ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತೊಂದು ಅಡಿಕೆ ತೋಟಕ್ಕೆ ಬಂದಿದ್ದೀವಿ. ಈ ತೋಟದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಈ ತೋಟದ ಮಾಲೀಕರ ಹತ್ರ ಕೇಳೋಣ. ಯಾಕೆಂದರೆ ಅಡಿಕೆ ತೋಟ ಅಂದರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ತೊಂಬತ್ತೈದು ಪರ್ಸೆಂಟು ತೊಂಬತ್ತು ಪರ್ಸೆಂಟ್ ತನಕ ಸಮಸ್ಯೆ ಇರೋದೇ ಆಗಿದೆ. ಅಂದರೆ ಇಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ಕೇಳೋಣ ಅಂತ. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ತಮ್ಮ ಹೆಸರು ಪ್ರಸನ್ನ ಕುಮಾರ್ ಅಂತ.
ಹಾಂ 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 ಸರ್.
ನಮ್ಮ ತೋಟದಲ್ಲಿ ಕುರಿ ಗೊಬ್ಬರ, ಕೋಳಿ ಗೊಬ್ಬರ ವಿತ್ ಕೆಮಿಕಲ್ಲು ವಿತ್ ಆರ್ಗಾನಿಕ್ ಎಲ್ಲ ಎಲ್ಲ ಯೂಸ್ ಮಾಡಿದ್ವಿ, ಸಾಯಿಲೆಲ್ಲ ಯೂಸ್ ಮಾಡಿದ್ವಿ.
ಹಾಂ ಸರಿ ಸರ್. ಹಾಂ ಹಾಂ
ಡೆವಲಪ್ಮೆಂಟು ಆಗಿಲ್ಲ.
ಹ್ಞೂ ಹ್ಞೂ
ಮಾಮೂಲಿ ಯಥಾಸ್ಥಿತಿ ಅಂದರೆ ಅದೇ ಸ್ಥಿತಿ ಆಗ್ತದೆ.
ಒಟ್ಟಿಗೆ ಎಷ್ಟು ಮರ ಇದೆ ಸರ್ ನಿಮ್ಮದು?
ಇದು ಒಟ್ಟಿಗೆ ಒಂದು ನಾನ್ನೂರೈವತ್ತರಿಂದ ಐನೂರು ಗಿಡ ಬರುತ್ತೆ ಸರ್. ಫಸಲು ಬರೋದಿಲ್ಲ, ಐನೂರು ಗಿಡ ಫಸಲಿ ಬಿಡ್ತಾ ಇರೋದು ಈಗ.
ನಾನ್ನೂರೈವತ್ತರಿಂದ ಐನೂರು ಫಸಲಿಗೆ ಬರೋದಾ? ಈಗ ಸಾಧಾರಣ ಎಷ್ಟು ವರ್ಷದ ಗಿಡ ಇದು?
ಇದೀಗ ಹತ್ತರಿಂದ ಹನ್ನೊಂದು ವರ್ಷದ ಗಿಡ ಸರ್.
ಹನ್ನೊಂದು ವರ್ಷದ ಗಿಡ. ಎಷ್ಟು ಕ್ವಿಂಟಲ್ ಕಳೆದ ಸಲ ತಗೊಂಡ್ರಿ?
ಕಳೆದ ಸಲ ನಾಲ್ಕೂವರೆ ಕ್ವಿಂಟಲ್ ಬಂತು, ನಾಲ್ಕು ನಾಲ್ಕೂವರೆ ನಾಲ್ಕು ಮುಕ್ಕಾಲು ಮೊದಲು ಬಂತು.
ನಾಲ್ಕು ನಾಲ್ಕು ಕ್ವಿಂಟಲ್ ಏನು ಹಸಿ ಹಸಿ ಒಣ ಅಡಿಕೆ ನಾಲ್ಕೂವರೆ ಕ್ವಿಂಟಲ್,
ಒಣೆ ಒಣೆ ಅಡಿಕೆ. ಹಾಂ ಹಾಂ ಈ ಸಲ ಮಾತ್ರ ಮೂರು ಮೂರು ಕಾಲು ಬಂದ್ಬಿಡುತ್ತೆ.
ಮೂರು ಕಾಲು ಬಂತು, ಮೂರು ಮೂರು ಕಾಲು ಬಂದಿದೆ.
ಹಾಂ, ಕಮ್ಮಿ ಆಗಿದೆ.
ಒಂದು ಹತ್ತು ವರ್ಷದ್ದು ಅಂದರೆ ಅದರಲ್ಲಿ ಚೆನ್ನಾಗಿ ಕೊಡಬೇಕು.
ಹಾಂ, ಹೌದು.
ಇಲ್ಲಿ ಸಮಸ್ಯೆ ಏನಿದೆ ಅಂತ ಹಿಂಗೆ ನೋಡೋದಾದರೆ ನೋಡಿ, ಮರದಲ್ಲಿ ಎಲ್ಲ ನೋಡಿ, ಉದಾಹರಣೆಗೆ ಒಂದು ಸೊಟ್ಟ ಮರ ನೋಡಿ, ಇದು ಕಾಣ್ತಾ ಇದು ನೋಡಿದ್ದೀರಾ ಯಾವಾಗಾರ?
ಹಾಂ ನೋಡಿ,
ಮರ ಸೊಟ್ಟ, ಈ ಮರ ಈ ಮರ ಸೊಟ್ಟಾಗಿದೆ ನೋಡಿ,
ಅದು ಇದು ಇದು ಸೊಟ್ಟ ಇದೆ, ಅದು ಸೊಟ್ಟ ಇದೆ, ತಲೆ
ಇದು ಸೊಟ್ಟಾಗಿದೆ. ಆಮೇಲೆ ನೋಡಿ ತಲೆ ಸಣ್ಣ ಸಣ್ಣ ತಲೆ ದುಂಡು ದುಂಡಾಗ್ಬಿಟ್ಟಿದೆ.
ದುಂಡ ಇದೆ ಮತ್ತು ತಲೆ ಡೆವಲಪ್ಮೆಂಟ್ ಇಲ್ಲ,
ಅಲ್ಲ, ಡೆವಲಪ್ಮೆಂಟ್ ಇಲ್ಲ. ಆ ಡೆವಲಪ್ಮೆಂಟ್ ಇಲ್ಲ ಅಂದರೆ ನಿಮ್ಗೆ ಹಿಂಗಾರ ಹೊಡಿಯಲ್ಲ. ನೋಡಿ, ಉದಾಹರಣೆಗೆ ಇದು ಅಗಲ ಇದೆ ಎಲೆ, ಆ ಎಲೆ ಅಗಲ ಇರೋದಕ್ಕೆ ನಿಮಗೆ ಹಿಂಗಾರ ದೊಡ್ಡದಿದೆ ದೊಡ್ಡದಿದೆ.
ಒಳಗೆ ಬಂದಿದೆ. ಹೌದು.
ಇದೇ ಸಣ್ಣ ನೋಡಿ, ಇದು ಇದು ಹಿಂಗಾರ ಸಣ್ಣದು, ಹಿಂಗಾರ ಸಣ್ಣಕ್ಕಿರುತ್ತೆ.
ಹಾಂ, ಹಿಂಗಾರ ಸಣ್ಣದು.
ಅದು ಎಲೆ ಓಪನ್ ಆಗಬೇಕು.
ಹೌದು.
ಎಲೆ ಓಪನ್ ಆಗಬೇಕಂದ್ರೆ ಅಲ್ಲಿ ಪೋಷಕಾಂಶಗಳು ಸರಿಯಾಗಬೇಕು. ನೋಡಿ, ಇಲ್ಲಿ ಆಲ್ರೆಡಿ ಕೆಳಗಿನ ಗೊನೆ ಒಣಗೋಗಿದೆ. ಅದು ಅದು ಕಳಸಲದಂತ ಅಂದ್ಕೊಂಡಿದ್ದೀನಿ.
ಹಾಂ, ಕಳೆದ ವರ್ಷದ್ದದು.
ಇದು ಕಳೆದ ವರ್ಷದ ಅಂದರೆ ಐದು ಆರು ಏಳು ಒಣಗುತ್ತಲ್ಲ ಹಾಗೆ ನೋಡಿ, ಇದರಲ್ಲಿ ನೋಡ್ಬೋದು.
ಹೌದು. ನಾಲ್ಕು ಐದು ಬಂದಿರ್ತವೆ, ಲಾಸ್ಟಲ್ಲಿ ಬರೋದೇ ಎರಡು, ಇಲ್ಲ ಹೈಯೆಸ್ಟ್ ಮೂರು.
ಹೌದು ನೋಡಿ, ಇದು ಒಣಗ್ತಾ ಇದೆ ಆ ಕಡೆ, ಅದು ಕಾಯಿಗಳೇ ಇಲ್ಲ ಅಲ್ಲಿ.
ಹೌದು. ಹಾಂ,
ಈ ಕಡೆ ಕಾಯಿದೆ, ಆ ಕಡೆ ಕಾಯಿಲ್ಲ.
ಹೌದು.
ನೋಡಿ, ಅದು ದುಂಡಾಗಿದೆ. ಹಳದಿ ರೋಗ ನೋಡಿ, ಎಲೆ ಚುಕ್ಕಿ ರೋಗ, ಹಳದಿ ರೋಗ ಇದೆ.
ಅದು ಮೋಸ್ಟ್ಲಿ ಅದು ನೆಕ್ಸ್ಟ್ ಅದು ಒಣಗ
ಹಾಂ ಸರ್, ಈ ಗಿಡದ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್. ಅದು ಎರಡು ವರ್ಷ ಆಯಿತು.
ಹಾಂ
ಇದು ಒರೇ ವೈಟ್ನೆಸ್ ಆಗ್ತಾಯಿದೆ, ಗ್ರೀನ್ ಲಿಸ್ಟ್ ಆಗಂಗಿಲ್ಲ, ಮಾಮೂಲಿ ಬಿಳಿ ಆಗ್ತಾಯಿದೆ.
ಹಾಂ ನೋಡಿ, ಬಿಳಿ ಆಗ್ತಿದೆ, ಎಲ್ಲ ಬಿಳಿ ಒಣಗೋಗ್ತಾ ಇದೆ.
ಆಮೇಲೆ ಗಿಡದ ಡೆವಲಪ್ಮೆಂಟು ಕೂಡ ಕಮ್ಮಿ ಇದೆ, ಗಿಡ ಡೆವಲಪ್ಮೆಂಟ್ ಆಗಂಗಿಲ್ಲ.
ಹಾಂ
ಮಾಮೂಲಿ ಈ ಗಿಡಕ್ಕೆ ಎಷ್ಟಾಗ್ತೋ ಅದೇ ಅಷ್ಟೇ ಗೊಬ್ಬರ ಇದಕ್ಕೆ ಇದೆ.
ನೋಡಿ, ಈ ಗಿಡದ ಜೊತೆ ಇರೋದು ಇದು.
ಜೊತೆ ಅದು
ನೋಡಿ, ಈ ಗಿಡ ಎಷ್ಟು ಹತ್ರ ಆಗಿದೆ, ಈ ಗಿಡ ಇಷ್ಟೇ ಎಷ್ಟಿದೆ, ಫುಲ್ ಎಲೆ ಚುಕ್ಕಿ ರೋಗ, ಬಿಳಿ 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 ಆಗಿದೆ.
ಹಾಂ ಬಿಳಿ ಬಿಳಿ ಇದೆ ಮತ್ತು ಡೆವಲಪ್ಮೆಂಟ್ ಕಮ್ಮಿ.
ಇನ್ನು ಯಾವುದಿದೆ? ಇದು ಅಷ್ಟೇ, ಫುಲ್ ಎಲೆ ಚುಕ್ಕಿ ಇದೆ, ಸಣ್ಣ ಸಣ್ಣ ಚೂಪ್ ಚೂಪ್ ಎಲೆಗಳು.
ಆಮೇಲೆ ಗ್ರಾಸ್ ಗ್ರಾಸ್ ಆಗ್ಬಿಟ್ಟು ಹಂಗೆ ಸಣ್ಣ ಆಗ್ಬಿಡುತ್ತೆ.
ಹಾಂ, ಮತ್ತು ಇದು ಹಂಗೆ ಗಿಡ ಅಲ್ಲ,
ಒಂದು ವರ್ಷ ಗಿಡ ಅದು ತೆಗೆದಾಗಿದ್ದು, ಅದು ಹೋದ್ಮೇಲೆ ಇದಾಗ್ತದೆ ಅದು
ಅದೇ ಸ್ವಲ್ಪ ಸಮಯ ತಗೊಳುತ್ತೆ ಮತ್ತು ನ್ಯಾಚುರಲ್ ಏನಿದೆ ಅದು ಹಾಗೆ ಆಗುತ್ತೆ, ಪಕ್ಕ ಆಗುತ್ತೆ, ನೂರಕ್ಕೆ ನೂರು ಆಗುತ್ತೆ.
ಆಗುತ್ತೆ.
ಕೆಲವೊಂದು ಸಲ ಬರೀ ಒಂದೇ ತಿಂಗಳಲ್ಲಿ ರೆಡಿ ಆಗೋ ಸಾಧ್ಯತೆ ಇದೆ, ಒಂದೇ ತಿಂಗಳು. ಕೆಲವೊಂದು ಸಲ ಒಂದು ಎರಡು ತಿಂಗಳು ತಗೊಳುತ್ತೆ, ಡೆವಲಪ್ಮೆಂಟ್ ರೆಡಿ ಆಗ್ತಾ ಹೋಗುತ್ತೆ. ಸರಿ ಆಗೋಣ. ಈ ಬೇರೆ ಈ ಗಿಡ, ಇಂಥ ಗಿಡಗಳು ಸರಿಯಾದ ಏನು ಅನ್ಸುತ್ತೆ ಸರ್?
ಖುಷಿ ಆಯ್ತು, ಯಾಕೆಂದ್ರೆ ಮೂರು ವರ್ಷ ಸಸಿ ಬೆಳೆಸಿ ಮತ್ತೆ ಹೊಸ್ತಿಂದ ಮಾಡೋದಂದ್ರೆ ಕಷ್ಟ ಆಗುತ್ತೆ.
ರೆಡಿ ಆಗೇ ಆಗುತ್ತೆ. ಇನ್ನೊಂದು ನೋಡಿ, ಇದೊಂದು ಗಿಡ ಎಳೆ ಎಲೆಗಳೆಲ್ಲ ಇಳಿ ಬಿದ್ದುಬಿಟ್ಟಿದೆ.
ಹ್ಞೂ, ಇದು ಸೇಮ್ ಅಷ್ಟೇ ಅಷ್ಟೇ.
ಇದೇ ಬೇಜಾರಂದರೆ ಸರಿ ಆಗತ್ತೆ, ಮಾಡೋಣ, ಆದಷ್ಟು ಬೇಗ ರೆಡಿ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ರೆಡಿ ಆದ ವಿಡಿಯೋನ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಇಡೀ ಕರ್ನಾಟಕದ ರೈತರುಗಳಲ್ಲಿ ಯಾರಿಗೆಲ್ಲ ಸಮಸ್ಯೆ ಇದೆ ಆ ಸಮಸ್ಯೆ ಬಗೆಹರಿಸ್ಕೊಳ್ಳಿ.
Okay sir.
Thank you very much sir. ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ರೈತರಿಗೆ ತುಂಬ ಖುಷಿಯಾದ ವಿಚಾರವನ್ನು ಹಂಚ್ಕೊಳ್ತಾ ಇದ್ದೀವಿ. ಯಾಕಂದರೆ ಈ ತೋಟದಲ್ಲಿ ತುಂಬ ಸಮಯದಿಂದ ಒಂದು ಅಡಿಕೆ ಸಣ್ಣ ಸಸಿ ಡೆವಲಪ್ಮೆಂಟ್ ಇರಲಿಲ್ಲ. ಅದನ್ನು ಸರ್ ಹತ್ರ ಕೇಳೋಣ, ಈಗ ಹಿಂಗಾಗಿದೆ ಅಂತೇಳಿ ನಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಸರ್ ನಮಸ್ತೆ, ಪ್ರಸನ್ನ ಕುಮಾರ್ ಅಂತ.
ಪ್ರಸನ್ನ ಕುಮಾರ್ ಅಂತ.
ಈಗ ಒಂದು ಡೋಸ್ ಯೂಸ್ ಮಾಡಿದ್ದೀವಿ, ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ.
ಹಾಂ ಹಾಂ. ಮುಂಚೆ ಏನು ಸಮಸ್ಯೆ ಇತ್ತ ಈ ತೋಟಗಳಲ್ಲಿ? ಎಷ್ಟು ವರ್ಷದ ತೋಟ ಇದು?
ಮುಂಚೆ ಈಗೆಲ್ಲ ಮೂರನೇ ವರ್ಷ ಕಂಟಿನ್ಯೂ, ಮೂರು ವರ್ಷ ಕಂಟಿನ್ಯೂ ಇದೆ.
ಮೂರನೇ ವರ್ಷದ್ದು. ಹಾಂ, ಏನು ಪ್ರಾಬ್ಲಮ್ ಇತ್ತು ಮುಂಚೆ?
ಪ್ರಾ ಮುಂಚೆ ಅಂದರೆ ಎಲ್ಲ ಗೊಬ್ಬರ ಹಾಕ್ತಾ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಒಟ್ಟಿಗೆ.
ಹಾಂ ಹಾಂ,
ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ, ಮಣ್ಣಲ್ಲಿ ಪ್ರಾಬ್ಲಮ್ ನೀರಿನ ಪ್ರಾಬ್ಲಮ್ ಗೊತ್ತಿಲ್ಲ.
ಸರಿ
ಒಟ್ಟಿಗೆ ಮಾಡೋ ಪ್ರಯತ್ನ ಎಲ್ಲದೂ ಮಾಡಿದ್ವಿ.
ಸರಿ.
ಈಗ ಅದೇ ಮೋದಿ
ಈಗ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ನಿಮಗೆ ಏನು ಒಳ್ಳೇದು ಅನಿಸ್ತಾ ಇದೆ?
ಸ್ವದೇಶಿ ಗೊಬ್ಬರ ಕೊಟ್ಟಾದ ನಂತರ ಇನ್ನು ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ, ಎಲ್ಲೆಲ್ಲ ಎಲ್ಲ ಕಾಣ್ತಾ ಇದೆ ಒಟ್ಟಿಗೆ.
ಕಾಣ್ತಾ ಇದೆ, ಸ್ವಲ್ಪ ದೊಡ್ಡದಾಗಿ ಬರ್ತಾ ಇದೆ ಗ್ರೀನರಿ.
ದೊಡ್ಡದಾಗಿ ಬರ್ತಾ ಇದೆ, ಚಿಗುರಲ್ಲಿದೆ, ಒಟ್ಟು ಗ್ರೀನ್ ಎಷ್ಟು ಇದೆ,
ನೋಡಿ, ಇದು ನೋಡ್ಬೋದು ಸ್ನೇಹಿತರೆ. ನೋಡಿ, ಇದು ಎಲೆ ಫಸ್ಟ್ ಇಷ್ಟು ಸಣ್ಣದಿತ್ತು, ಈಗ ನೋಡಿ ಈ ಗ್ರೀನರಿ ಎಷ್ಟು ದೊಡ್ಡ ಎಲೆ ಗ್ರೀನಾಗಿ ಬಂದಿದೆ, ನೋಡ್ಕೋಬೋದು, ಭಾರಿ ಖುಷಿ ಆಗುತ್ತೆ. ಇದು ನೋಡಷ್ಟೇ, ಸಣ್ಣ ಸಣ್ಣ ಗಿಡ ಎಲೆ ಇತ್ತು ನೋಡಿ, ಇದು ಗ್ರೀನಾಗಿ ಸ್ವಲ್ಪ ದೊಡ್ಡದಾಗಿ ಬಂದಿದೆ. ಯಾವಾಗಂದರೆ ಬೀಟಾಗಿ ಬರಬೇಕು ಎಲೆ, ಯಾವಾಗಲೂ ಬೀಟಾಗಿ ಬಂದರೆ ನಿಮ್ಗೆ ಚೆನ್ನಾಗಾಗುತ್ತೆ. ಇದು ನೋಡ್ಬೋದು ಹಂಗೆ ಗಿಡ ಒಣಗಿತ್ತು ಇದೆಲ್ಲ ಈ ಥರ ಈ ಕಷ್ಟದಲ್ಲಿ.
ಚೆನ್ನಾಗುತ್ತೆ.
ನೋಡಿ, ಒಂದು ಎಲೆ ಇದು ಹಾಂ ಡ್ರೈ ಆಗಿ ನೋಡಿ, ಹಂಗಿದ್ರು ಒಂದು ಎಲೆ ಅದ್ಭುತವಾಗಿ ರೆಡಿ ಆಗಿದೆ.
ಫುಲ್ ಗರಿ ಎಲ್ಲ ಫುಲ್ ಡ್ರೈ ಆಗಿ ನೆಕ್ಸ್ಟ್ ಬಂದಿದೆ, ಚೆನ್ನಾಗಿ ಪರ ಬಂದು ಚೆನ್ನಾಗಿ ಬಂದಿದೆ ಒಳ್ಳೆ.
ಎಷ್ಟು ಚೆನ್ನಾಗಿ ಬಂದಿದೆ. ಏನು ಅನ್ಸುತ್ತೆ ಸರ್ ಈ ಗಿಡ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ?
ಈ ಥರ ಬಂದ್ರೆ ಫುಲ್ ಖುಷಿ ಆಗತ್ತೆ ಸರ್, ಖುಷಿ ಆಗತ್ತೆ.
ಖುಷಿ ಆಗುತ್ತೆ. ಮುಂಚೆ ಈ ಗಿಡ ಬ ಚೆನ್ನಾಗಿರುತ್ತೆ ಅಂತ ಅನಿಸ್ತಿತ್ತಾ?
ಅದೇ ಹೇಳೋಕ್ಕಾಗ್ತಿಲ್ಲ, ಎಲ್ಲ ಒಂದೊಂದೇ ಒಂದೊಂದು ಗರಿ ಒಣಗ್ತಾ ಇರೋದ್ರಿಂದ ಹೆಚ್ಚು ಕಮ್ಮಿ ಅವ್ರು ಹೋಗೇ ಬಿಡುತ್ತೆ ಅಂತ ಲೆಕ್ಕಾಚಾರದಲ್ಲಿ.
ಹೌದು. ನೋಡಿ, ಈಗ ಆ ಈ ಹಸಿರು ಬಂದಾಗ ನಮಗೆ ಕಾನ್ಫಿಡೆನ್ಸ್ ಹೆಂಗೆ ಬರುತ್ತೆ, ಒಳಗೆ ಚಿಗುರು ಬಂದಿದೆ, ಒಂದು ನೀಟಾಗಿ ಹಸಿರಾಗಿ ರೆಡಿಯಾಗಿದೆ, ತುಂಬ ಖುಷಿ ಆಗುತ್ತೆ.
ಚಿಗುರು ಇದೆ,
ನೋಡಿ, ಇದು ಅಷ್ಟೇ. ನೋಡಿ, ಇದು ಎಲೆಗಳು ಸಣ್ಣ ಸಣ್ಣದ ಎಲೆ ಇದೆ ತುದಿಯಲ್ಲೆಲ್ಲ, ಸಣ್ಣ ಸಣ್ಣಕ್ಕೆ ಗರಿ ಅಷ್ಟು ಡೆವಲಪ್ಮೆಂಟ್ ಇಲ್ಲದೆ. ನೋಡಿ, ಈಗ ಹಸಿರಾಗಿ ದೊಡ್ಡ ಎಲೆ ಓಪನ್ ಆಗಿದೆ. ಇದೊಂದು, ಆ ಕಡೆ ಎದುರುಗಡೆ ಒಂದು, ಅಲ್ವರ?
ಹೌದೌದು.
ಈ ಥರ ಎಷ್ಟು ಗಿಡಗಳು ನಿಮಗೆ ಸ್ಟ್ಯಾಂಡಿಂಗ್ ಪೊಸಿಷನ್ ಕಂಡಿದೆ ಸರ್ ಚೆನ್ನಾಗಿ?
ಸ್ಟಾರ್ಟಿಂಗ್ ಪೊಸಿಷನಲ್ಲಿ ಈಗ ಹೆಚ್ಚಿಗೆ ಒಂದೊಂದು ನೂರೈವತ್ತು ಗಿಡ ಯೂಸ್ ಮಾಡಿದ್ದೀನಿ ಸದ್ಯಕ್ಕೆ. ಒಂದು ನೂರೈವತ್ತು ಗಿಡ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಹಾಂ, ಚೆನ್ನಾಗಿ ಬಂದಿದೆಯಲ್ಲ, Thank you sir. ಯಾಕಂದರೆ ನಮ್ಮ ಸ್ವದೇಶಿ ಗೊಬ್ಬರ ಬಳಸಿ, ನಾವು ಯಾವುದೋ ವಿದೇಶದ ಗೊಬ್ಬರ ತಂದು ಹಾಕಿ ರಿಸಲ್ಟ್ ಇಲ್ದಂಗೆ ಹೋಗುತ್ತೆ. ನಮ್ಮ ಸ್ವದೇಶಿ ಗೊಬ್ಬರಗಳನ್ನ ಬಳಸಬೇಕು, ಒಂದು ಒಳ್ಳೇದಾಗಬೇಕು ಅನ್ನೋದಿದೆ.
ಹೌದು,
ನೋಡಿ, ಇದು ನೋಡ್ಬೋದು, ಒಣಗ್ತಾ ಇದೆ ಇದೆಲ್ಲ.
ಇದು ಗ್ರೀನ್ ಇಷ್ಟ
ಈ ನಿಟ್ಟಿನಲ್ಲಿ ಈ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಲೆ ಚುಕ್ಕಿ ನೋಡಿ, ಇಲ್ಲ ಎಲೆ ಚುಕ್ಕಿ ಇದೆ, ಲೆಕ್ಕದಲ್ಲಿ ಕಂಟಿನ್ಯೂ ಆಗುತ್ತೆ. ಇದರಲ್ಲಿ ಒಂದೇ ಒಂದು ಚುಕ್ಕಿ ಇಲ್ಲ
ಚಿಕ್ಕೆ ಇಲ್ಲ,
ನೋಡಿ. ಇದರಲ್ಲಿ ಒಂದು ಚುಕ್ಕಿನೂ ಇಲ್ಲ ಅಂದಾಗ ನೋಡೋಕೆ ಏನು ಅನ್ಸುತ್ತೆ ಸರ್?
ಗ್ರೀನ್ ಇಷ್ಟ ತುಂಬ ಖುಷಿ ಆಗುತ್ತೆ.
ತುಂಬ ಖುಷಿ ಆಗುತ್ತೆ. ಹೌದು, ನೀವು ನೋಡೋಗ.
ಮೇಯ್ನ್ ಗಿಡ ನೋಡಿ ತೋಟಕ್ಕೆ ಬಂದಿರ್ತಾರೆ, ಗ್ರೀನ್ ನೋಡಿದ್ರೆ ಸಾಕು ಖುಷಿ ಆಗತ್ತೆ ನಮಗೆ.
ಹೌದೌದು, ಹಾಂ,
ನಾವು ಏನು ಹಾಕಿದ್ವಿ ಮುಂಚೆ ಅಲ್ಲ, ಎಷ್ಟು ಖರ್ಚು ಮಾಡಿದ್ವಿ ಅಂತ ಲೆಕ್ಕ, ಇದು ನೋಡಿದಂಗೆ ತುಂಬ ಖುಷಿ ಆಗುತ್ತೆ.
ಹೌದು ಹೌದು.
ಪ್ರೋತ್ನೆಸ್ ಎಲ್ಲ
ಈ ಎಲೆ ಸಣ್ಣ ಸಣ್ಣಕ್ಕಿದೆ. ಇಲ್ಲಿ ಇದು ಕೊಟ್ಟ ಮೇಲೆ ಈ ಎಲೆದ ಗಾತ್ರ ಚೇಂಜ್ ಆಗಿದೆ ನೋಡಿ.
ಗಾತ್ರ ಚೇಂಜ್ ಆಗಿದೆ ಮತ್ತು ಬೆಳವಣಿಗೆನೂ ಚೆನ್ನಾಗಿ ಬಂದಿದೆ.
ಗಾತ್ರ ಅಲ್ಲದೆ ಲೆಂತ್ ಬೆಳವಣಿಗೆ ಇದೆ.
ಹಾಂ, ಇದು ಎಷ್ಟು ಡೋಸ್ ಕೊಟ್ಟಿದ್ದೀರಾ ಸರ್ ಇದಕ್ಕೆ?
ಇದು ಬಂದು ಫಸ್ಟ್ ಡೋಸ್ ಅಷ್ಟೇ ಹಾಕಿರೋದು ಇನ್ನು.
ಸೆಕೆಂಡ್ ಡೋಸ್ ಕೊಟ್ಟಿಲ್ಲ.
ಇಲ್ಲ ಇಲ್ಲ, ಫಸ್ಟ್ ಡೋಸ್ ಅಷ್ಟೇ.
ಬರೀ ಫಸ್ಟ್ ಡೋಸ್ ಅಂದರೆ ಏನು ಗೊತ್ತಾ, ಪೋಷಕಾಂಶ ಭೂಮಿಯಲ್ಲಿರೋದನ್ನು ತಗೊಂಡು ಕೆಲಸ ಮಾಡೋದು.
ಹಾಂ,
ಇನ್ನೂ ನೀವು ಪೋಷಕಾಂಶ ಕೊಟ್ಟಿಲ್ಲ, ಕೊಟ್ಟರೆ ಇನ್ನೂ ಅದ್ಭುತ ಆಗುತ್ತೆ ಇದು.
ಅದು ಕೊಡ್ತಾರೆ. ಒಂದು ಡೋಸ್ ಮಾತ್ರ ಹಾಕಿದ್ವಿ ಅಷ್ಟೇ, ಸೆಕೆಂಡ್ ಡೋಸ್ ಹಾಕ್ಬೇಕು ಇನ್ನು.
ಹಾಂ, ಓಕೆ, ತುಂಬ ಖುಷಿಯಾಗತ್ತೆ.
ಖುಷಿ.
ಹಾಗೆ ಒಂದು ಸೆಕೆಂಡು. ಇವತ್ತು ಈ ತೋಟಕ್ಕೆ ವಿಶೇಷವಾಗಿ ಒಬ್ಬರು ಇಡೀ ಭಾರತದ ಒಂದು ಒಳ್ಳೆ ಟಾಪ್ ಲೀಡರ್ಗಳ ಜೊತೆಯಲ್ಲಿ ಅಗ್ರಿಕಲ್ಚರ್ ಬಗ್ಗೆ ಸಾಕಷ್ಟು ಜ್ಞಾನವನ್ನು ಹೊಂದಿರುವಂಥ ಲೀಡರ್ಗಳ ಜೊತೆಯಲ್ಲಿ, ಇಂಟರ್ನ್ಯಾಷನಲ್ ಲೀಡರ್ಗಳ ಜೊತೆಯಲ್ಲಿ ಟ್ರೈನಿಂಗ್ ತಗೊಂಡು ಸ್ವದೇಶಿ ಗೊಬ್ಬರಗಳನ್ನು ಹೇಗೆ ಬಳಸೋದು, ಸ್ವದೇಶಿ ಗೊಬ್ಬರ ಅಂದರೆ ಏನು, ಮತ್ತು ಸ್ವದೇಶಿ ಗೊಬ್ಬರದ ಬಗ್ಗೆ ವಿಶೇಷವಾಗಿ ಒಂದು ಡೆಪ್ತ್ ನಾಲೆಡ್ಜ್ ಇರುವಂಥ ಒಬ್ಬರು ಮೇಡಮ್ ಅರಸೀಕೆರೆಯವರು ಬಂದಿದ್ದಾರೆ, ಅರಸೀಕೆರೆ ಭಾಗದಿಂದ. ಯಾಕೆಂದರೆ ಅವರು ಈ ಕಡೆ ಭಾಗದಲ್ಲಿ ಸಿಕ್ಕಾಪಟ್ಟೆ ಅವರು ಜ್ಞಾನಗಳನ್ನು ತಗೊಂಡು ಸಾಕಷ್ಟು ನಿಮ್ಮ ಗಿಡಗಳನ್ನು ಅಭಿವೃದ್ಧಿ ಪಡಿಸಿದಂಥ ನಿಟ್ಟಿನಲ್ಲಿದ್ದಾರೆ ಅವರು. ಅವರು ಕೂಡ ಇವತ್ತು ನಮ್ಗೆ ಅವರು ತುಂಬ ನಮ್ಮ ರಿಕ್ವೆಸ್ಟ್ ಮೇರೆಗೆ ಬಂದಿದ್ದಾರೆ. ಈ ತೋಟ ನೋಡಿ ಅವ್ರಿಗೇನು ಅನಿಸುತ್ತೆ ತುಂಬ ಮಾತಾಡೋಣ. ಮೇಡಮ್ ನಮಸ್ಕಾರ.
ಹಾಂ, ನಮಸ್ತೆ ಸರ್.
ಇವತ್ತು ನೀವು ಬಂದಿರೋ ನಮ್ಗೆ ತುಂಬ ಖುಷಿ ಆಗುತ್ತೆ. ಇವತ್ತು ನೀವು ನೋಡಿ ಕೆಲವೊಂದೆಲ್ಲ ಒಣಗಿದ ಗಿಡದಲ್ಲೇ ಎಲ್ಲ ಚೆನ್ನಾಗಿ ಚಿಗುರಿದೆ, ಮತ್ತು ಈ ಚಿಗುರು ಚೆನ್ನಾಗಿ ಆಗ್ತಾ ಇದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ? ನೋಡಿ, ಒಂದೇ ಡೋಸಿಗೆ ಇದು ಬಂತಿದು.
ಇದು ಬರೀ ಟ್ರೀಟ್ಮೆಂಟ್ಗೆ ಇಷ್ಟು ಚೆನ್ನಾಗಿ ಬಂದಿದೆ. ಇನ್ನ ಪೋ ಇನ್ನ ಪೋ ಇನ್ನ ಪೋಷಕಾಂಶಗಳನ್ನ ಕೊಟ್ಟಿಲ್ಲ.
ಹ್ಞೂ
ಫಸ್ಟ್ನೇ ಡೋಸ್ಗೆ ಇಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೆಲದಲ್ಲಿರೋ ಅಂತ first bacteria fungus first clear ಆಗಬೇಕು ಮೇಯ್ನು, ಅದಾಗಿದೆ ಆಲ್ರೆಡಿ.
ಓಕೆ, ಹಾಂ,
ಇನ್ನು ನಾವೇನಾದ್ರು ನ್ಯೂಟ್ರಿಷನ್ ಅಬ್ಸರ್ವ್ ಆಗಲಿಕ್ಕೆ ನಾವು ಕೊಡಬೇಕಾಗಿರೋಂಥದ್ದು ಇನ್ನೂ ಚೆನ್ನಾಗಿ ಗ್ರೋತ್ ಆಗುತ್ತೆ. ಪ್ರತಿ ಎಲ್ಲ ಗಿಡಗಳಿಗೂ ಅನ್ನೋದ್ಕಿಂತ ಮತ್ತೆ ತೆಂಗುಗೂ ಕೊಟ್ರೂ ತುಂಬ ಅನುಕೂಲ ಆಗುತ್ತೆ. ಇದು ಬರೀ ತೆಂಗು ಅಂತಾನೆ ಅಲ್ಲ, ನಾವು ಒಂದು ಎಂಥದ್ದು ಚಿಕ್ಕ ಸೊಪ್ಪಿಂದ ಹಿಡಿದು ನಾವು ತೆಂಗಿನ ಮರದವರೆಗೂ ಇದೆ, ಪ್ರತಿಯೊಂದಕ್ಕೂ ಇದನ್ನ ಯೂಸ್ ಮಾಡ್ಬೋದು. ಇದು ಯಾವುದೇ ರೀತಿ ಕೆಮಿಕಲ್ ಇರಲ್ಲ, ಆರ್ಗಾನಿಕ್. ಇದು ತುಂಬಾನೇ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇಳುವರಿ ತುಂಬ ಅದ್ಭುತವಾಗಿ ಬರುತ್ತೆ. ನಾವು ತುಂಬ ಕಡೆ ಕೊಟ್ಟಿರೋ ಅಂಥದ್ದು ತುಂಬ ಚೆನ್ನಾಗಿ ಇಳುವರಿ ಬಂದಿದೆ. ಹಾಗಾಗಿ ಎಲ್ಲ ಕಡೆನೂ ನಾವು ಇದನ್ನ ರೈತರಿಗೆ ಮಾಹಿತಿ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಸ್ವದೇಶಿ ಅಭಿಯಾನ ಮಾಡ್ತಾ ಇರೋಂಥದ್ದು sir.
thank you madam, thank you very much.
Okay sir, thank you.
ಇದು ನೋಡುವಾಗ ತುಂಬ ಖುಷಿ ಆಗುತ್ತೆ ನೋಡಿ. ಫಸ್ಟು ಎಲೆ ತುಂಬ ಸೋತೋಗಿದೆ ನೋಡಿ, ಈ ಎಲೆ ಕೂಡ ಸೋತೋಗಿದೆ ನೋಡ್ಬೋದು.
ತುಂಬಾನೇ ಚೆನ್ನಾಗಿದೆ ಸರ್ ಇದು.
ಇದನ್ನು ನೋಡುವಾಗ ಇಡೀ ಎಲೆ ಮತ್ತು ನೋಡಿ ಇದು ಈ ಗ್ರೀನ್ ನೋಡುವಾಗ ಎಷ್ಟು ಖುಷಿಯಾಗತ್ತೆ ನೋಡಿ. ದೊಡ್ಡ ಎಲೆ ನೋಡಿ, ಇದು ಆರೋಗ್ಯ ಅಂದರೆ ಎಷ್ಟು ಚೆನ್ನಾಗಿ ಕಾಣುತ್ತಿದು ನೋಡಿ. ಇದು ನೋಡ್ಬೋದು, ಇಲ್ಲಿ ಎಲೆ ಚುಕ್ಕಿ ರೋಗ ಇದೆ ನೋಡ್ಕೋಬೋದು. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲೆ ಚುಕ್ಕಿ ರೋಗಗಳ ಹಾವಳಿ ತುಂಬ ಇದೆ ನೋಡ್ಬೋದು. ನೋಡಿ, ಇದು ಎಲೆ ಸುಟ್ಟಂಗಾಗಿದೆ. ಇದು ಕೊಟ್ಟು ಇದು ಒಂದೇ ಡೋಸ್ ಕೊಟ್ಟಿರೋದು ಸರ್ ನೋಡಿ, ಬರೀ ಇದು ಒಂದಿದು ಒಂದೇ ಒಂದು ಡೋಸ್ ಕೊಟ್ಟು ಇವತ್ತು ಎಲೆ ಚುಕ್ಕಿ ಮುಕ್ತ ಆಗಿರುವಂಥ ಎಲೆ ಎಷ್ಟು ಗ್ರೀನರಿಯಾಗಿ ಭಾರಿ ಅದ್ಭುತ ಸರ್.
ಒಂದು ಒಂದೇ ಡೋಸ್.
ಬರೀ ಒಂದು ಡೋಸಿಗೆ ನಿಮಗೆ ಖರ್ಚು ನನ್ನ ಪ್ರಕಾರ ಒಂದು ಮೂರುವರೆ ರೂಪಾಯಿ ಬಂದಿರ್ಬೋದು ಅಷ್ಟೇ ಬರೋದು.
ಒಂದು ಮೂರುವರೆ ರೂಪಾಯಿ ಮೂರುವರೆ ರೂಪಾಯಿ ಕೊಟ್ಟು ಈ ಗಿಡ ಗ್ರೀನರಿ ಆಗತ್ತಂದ್ರೆ ಏನು ಅನ್ಸುತ್ತೆ ಸರ್?
ತುಂಬ ಖುಷಿ ಆಯ್ತು ಸರ್.
ಇದು ನಿಜವಾಗಿ ಒಂದು ಗಿಡಕ್ಕೆ ನಮಗೆ ಒಂದು ಹದಿನೆಂಟರಿಂದ, ಸಣ್ಣ ಗಿಡ ಅಲ್ಲ, ಹದಿನೆಂಟರಿಂದ ಮೂವತ್ತು ಮೂವತ್ತೆರಡು ರೂಪಾಯಿ ದೊಡ್ಡ ಗಿಡಕ್ಕೆ ಬರುತ್ತೆ. ಈ ಸಣ್ಣ ಗಿಡಗಳಿಗೆ ಅದರಲ್ಲಿ ಅರ್ಧ ಬರುತ್ತೆ.
ಅರ್ಧ
ಬರೀ ಒಂದು ಮೂರುವರೆ ರೂಪಾಯಿದು ಒಂದು ಡೋಸ್ ಕೊಟ್ಟು ಹಿಂಗಾಗಿದೆ. ತುಂಬ ಖುಷಿ ಆಗುತ್ತೆ. ಏನು ಹೇಳ್ತೀರಿ ಈ ಥರ ಆಗೋದು ನೋಡಿದ್ರೆ?
ತುಂಬ ತುಂಬ ಖುಷಿ ಆಯ್ತು ಸರ್. ಒಟ್ಟು ಬೆಳವಣಿಗೆ ಚೆನ್ನಾಗಿದ್ರೆ ನಾವು ಒಂಥರ ಖುಷಿ ಆಗ್ತಾವೆ.
ಓಕೆ, thank you ಸರ್. ನಮಗೆ ಅದೇ ಈಗ ಇದು ಒಂದು ಡೋಸಿಗೆ
ಹ್ಞೂ, ಮೂರು ವರ್ಷದಿಂದ ಒಂದು ಡೋಸಿಗೆ ಒಳ್ಳೆ ಹೆಲ್ತಿ ಆಗಿದೆ, ಭಾಳ ಚೆನ್ನಾಗಿ.
ನೋಡಿ, ಒಂದು ಡೋಸ್ ಅಂತೂ ಮೂರು ರೂಪಾಯಿ ಖರ್ಚು ಮಾಡಿರ್ತೀರ ಅಷ್ಟೇ.
ಹಾಂ, ಒಳ್ಳೆ ಒಳ್ಳೆ ಗ್ರೀನಿಶ್ ಆಗಿದೆ, ಮತ್ತು ಹೆಲ್ದಿ ಚಿಗುರಿದೆ. ಮತ್ತೆ ಅಷ್ಟು ಚಿಗುರು ಒಂದು ವರ್ಷ ಬಂದಿರಲ್ಲ ಅದರಲ್ಲಿ ನಮ್ಮ ಇದರಲ್ಲಿ.
ಹಾಂ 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 ತುಂಬ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ.
ಹ್ಞೂ, ಅವಂತೂ ಇದು ಭಾಳ ಚೆನ್ನಾಗಿ ಬರುತ್ತೆ.
ಇದೇ ಬೇಕಾಗಿ ರೈತರಿಗೆ ಬೇಕಾಗಿರೋದು ಇದೆ.
ಹಾಂ,
ನೋಡಿ, ಈ ಗಿಡ ನೋಡೋಕ್ಕೂ ನಮಗೆ ಎಷ್ಟು ಖುಷಿಯಾಗತ್ತೆ. ಈ ಗ್ರೀನರಿ ನೋಡುವಾಗ ನೋಡಿ ಎಷ್ಟು ಖುಷಿಯಾಗತ್ತೆ. ಈ ಗ್ರೀನರಿ ಎಷ್ಟು ಆನಂದ ಆಗುತ್ತೆ ನೋಡಿ.
ಹೌದು,
ಪಕ್ಕದಲ್ಲಿರೋದು ಗಿಡ ಹಳದಿ ಇದೆ. ಇದು ಒಂದೇ ಒಂದು ಡೋಸಲ್ಲಿ ಎಲೆ ಅಗಲ ಆಗೋಯ್ತು.
ಆಗಲ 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 ಇದೆ, ಮತ್ತು ಲೆಂತು
ಹೌದು, ಹೈಟ್ ಹೈಟ್ ಬಂದಿದೆ.
ಲೆಂತ್ ಜಾಸ್ತಿ ಇದೆ.
ಹೈಟ್ ಬರ್ತಾ ಇದೆ.
ಸೂಪರ್
ಬಂದ ಬಿಟ್ಟಾಗ್ತೀವಲ್ಲ.
ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಈಗ ನಿಮ್ಮ ನಮ್ಮ ಸ್ವದೇಶಿ ಗೊಬ್ಬರ ಕೊಡೋದಕ್ಕೆ ಮುಂಚೆ ಈ ತೋಟಗಳಲ್ಲಿ ಈ ತೋಟಗಳಲ್ಲಿ ಸಾಧಾರಣ ಇನ್ನು ಹಿಂಗಾರ ಸ್ಟಾರ್ಟ್ ಆಗಿಲ್ಲ, ಹೆಂಗಿತ್ತು ಸಮಸ್ಯೆ? ಈ ಹಿಂಗಾರ ಏನಾದ್ರು ಕೊಡ್ತಿತ್ತಾ, ಹಿಂಗೇನಾಗ್ತಿತ್ತು?
ಹಿಂಗಾರಿನ ಸ್ಟಾರ್ಟ್ ಆಯಿತು ಅವಾಗನೂ.
ಹಾಂ ಹಾಂ
ಇನ್ನು ಫಸ್ಟ್ ಬಂದದಲ್ಲ ಚಿಕ್ಕದೆಲ್ಲ ಡ್ರೈ ಆಗಿದೆ, ಆಮೇಲೆ ಎಲೆ ಎಲ್ಲ ಚಿಕ್ಕ ರೋಗ ಇದೆ, ಮತ್ತು ಗರಿಯಲ್ಲಿ ಲೆಂತ್ ಕಮ್ಮಿ ಆಗಿದೆ, ಎಲ್ಲ ಕುಲ್ಟು ರೋಗ ಥರ ಆಗ್ಬಿಟ್ಟಿದೆ, ಲೆಂತ್ ಎಲ್ಲ ಕಮ್ಮಿ ಆಯಿತು.
ಹಾಂ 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 ಈಗ
ಆಮೇಲೆ ಕೆ ಕೆಲವೊಂದು ಗಿಡದಲ್ಲಿ ಫುಲ್ ಯೆಲ್ಲೋ ಕಲರ್ ಬ್ರೈಟ್ನೆಸ್ ಬಂದಿತ್ತು ಫುಲ್ ಒಂದು ನಾಲ್ಕು ಗಿಡದಲ್ಲಿ.
ಹಾಂ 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 ಅದು ಸರಿಯಾಗಿದೆಯಾ?
ಅದು ಕೆ ಈ ಒಂದರಲ್ಲಿ ಮಾತ್ರ ಫುಲ್ ಗ್ರೀನಿಶ್ ಹೊರಟಿದ್ದೀನಿ ಸ್ಟಾರ್ಟಿಂಗ್ ಒಂದು ತಿಂಗಳಾಗಿದೆ ಅಷ್ಟೇ.
ಓಕೆ, ಸೂಪರ್. ಹಾಂ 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 ಈಗ ಈ ಗೊಬ್ಬರ ಕೊಟ್ಟು ಎಷ್ಟು ಸಮಯ ಆಯ್ತು ಸರ್?
ಗೊಬ್ಬರ ಕೊಟ್ಟು ಈಗ ಒಂದು ತಿಂಗಳ ಮೇಲೆ ಎಂಟು ದಿವಸ ಇದೆ ಅಷ್ಟೇ.
ನೋಡಿ ನೋಡಿ, ಉದಾಹರಣೆಗೆ ನೀವು ಹೇಳ್ದಂಗೆ ಹಳದಿ ಇತ್ತು ಅಂದರೆ ನೋಡಿ, ಇದೆಲ್ಲ ಹಳದಿ ಇದೆ ನೋಡಿ. ಅದ್ರ ಮೇಲೆ ಬಂದಿರೋದು ಎಲೆ ಎಷ್ಟು ದೊಡ್ಡ ಎಲೆ ಬಂದಿದೆ ನೋಡಿ, ಫುಲ್ ಗ್ರೀನ್ ಇದೆ ಇದು. ಇದರಲ್ಲಿ ಏನಾರು ಎಲೆ ಇಷ್ಟು ಕಾಣುತ್ತಾ?
ಎಲೆ ಗ್ರೀನ್ ಎಲೆ ಎಲ್ಲ ಗ್ರೀನ್ ಎಷ್ಟಿದೆ ಫುಲ್ಲು, ವಿತ್ ಲೆಂತ್ ಇದೆ, ಫುಲ್ ಗರಿ ಲೆಂತ್ ಲೆಂತ್ ಬಂದಿದೆ.
ಫುಲ್ ಗ್ರೀನ್ ಇದೆ. ಹೌದು, ಲೆಂತ್ ದೊಡ್ಡ ದೊಡ್ಡದಾಗಿದೆ. ಹೌದು ನೋಡಿ, ಆ ಆ ಗರಿಗಳು ನೋಡ್ಬೋದು, ಸಣ್ಣ ಸಣ್ಣ ಗಿಡದ್ದು ಆ ಗರಿನ ಲೆಂತ್ ಸ್ಟ್ಯಾಂಡಿಂಗ್ ಆಗ್ತಾ ಇದೆ ಅದು.
ಹಾಂ,
ಮತ್ತು ಹಿಂಗಾರದ ಲೆಕ್ಕಾಚಾರಕ್ಕೆ ಹೋದರೆ ನೋಡಿ, ಫಸ್ಟು ಗಿಡಗಳು ಯಾವಾಗಲೂ ಒಣಗುತ್ತೆ ಸಾಧಾರಣ. ಫಸ್ಟ್ ಒಣಗೋದು ವಾಸ್ತವ ಇದು. ಇದು ಆಲ್ರೆಡಿ ಒಣಗಿದೆ. ನೆಕ್ಸ್ಟ್ ಅದಕ್ಕಿಂತ ಸ್ವಲ್ಪ ಡೆವಲಪ್ ಆಗುತ್ತೆ, ಹಿಂಗಾಗಿದೆ. ಇದು ಬರೀ ಒಂದು ತಿಂಗಳು ಡೋಸಲ್ಲೇ ಇದು ನೋಡಿ, ಇದು ಈ ಗಿಡ ಇದು ಎಷ್ಟರೊಳಗೆ ಹಾಂ
ಹಿಂಗಾರ ವಿತ್ ಲೆಂತ್ ಬಂದಿದೆ, ಮಿತ್ತು ಚೆನ್ನಾಗಿದೆ.
ನೋಡಿ, ಈ ಸಣ್ಣ ಗಿಡದಲ್ಲೇ ಹೆಚ್ಚು ಕಮ್ಮಿ ಎಷ್ಟು ಫೀಟ್ ಇರ್ಬೋದು ಸರ್?
ಹಿಂಗಾರ
ಒಂದೂವರೆ ಫೀಟ್, ಒಂದು ಮುಕ್ಕಾಲು ಫೀಟ್ ಇರ್ಬೋದು ಅದು ಹೈಟು.
ಹಾಂ ಸರ್, ಹೌದು, ಒಂದು ಮುಕ್ಕಾಲು ಇದೆ ಸರ್.
ನನ್ನ ಪ್ರಕಾರ ಇದು ಎಷ್ಟು ಕಾಯಿ ಬಿಡ್ಬೋದು? ಇದು ಒಂದೇ ಒಂದು ಗೊನೆ
ಒಂದು ಗೊನೆಯಲ್ಲಿ ಒಂದು ನೂರಿಂದ ನೂರೈವತ್ತು ಕಾಯಿ ಪಕ್ಕ ಬರುತ್ತೆ.
ನೂರೈವತ್ತು ಕಾಯಿ ಕೊಡ್ಬೋದು, ನೂರೈವತ್ತು ಕಾಯಿ.
ಪಕ್ಕ ಬರುತ್ತೆ.
ಇದು ಇಷ್ಟು ಬೇಗ ಈ ಡೆವಲಪ್ಮೆಂಟ್ ಬ ಸಿಗೋದಾದರೆ ಏನು ಅನ್ಸುತ್ತೆ, ಖುಷಿ ಏನು ಅನ್ಸುತ್ತೆ?
ಇಷ್ಟು ಬೇಗ ಡೆವಲಪ್ಮೆಂಟ್ ಸಿಗೋದ್ರಿಂದ ನಾವು ಇದು ಯೂಸ್ ಮಾಡೋದೇ ಉತ್ತಮ ಅನ್ಸುತ್ತೆ, ರೈತರಿಗೆ ಇದೇ ಲಾಭ ಅನ್ಸುತ್ತೆ ಕಾಣ್ತಾ ಇದೆ.
ಹೌದು ಹೌದು, ನೋಡ್ಬೋದು ನೋಡಿ, ಈಗ ಇಲ್ಲಿ ನೋಡ್ಬೋದು ನೋಡಿ, ಸ್ಟಾರ್ಟಿಂಗ್ ಗಿಡ ಇದು ಫಸ್ಟು, ಅಷ್ಟು ಅಭಿವೃದ್ಧಿ ಇಲ್ಲ, ಇದು ಒಂಥರ ಸಾಧಾರಣವಾಗಿದೆ.
ಇದೆ ಫಸ್ಟ್ ಇನ್ನು. ಹೌದು ಹೌದು.
ಇಮ್ಮಿಡಿಯೇಟಾಗಿ ಈ ಗೊಬ್ಬರ ಕೊಡ್ತಿದ್ದಂಗೆ ಎತ್ತರ ನೋಡಿ, ಇದಕ್ಕೆ ಕಾಯಿ ಎಷ್ಟು ಅಗ್ಗಲ ಬಂದಿದೆ.
ಅಗಲ ಬಂದು ಗೊನೆ ವಿತ್ತು ಚ
ಗೊನೆ ಯಾವುದೇ ಥರ ಈ ಸುಳಿ ಸುಳಿ ಇಲ್ಲ ನೋಡಿ. ಇದೆಲ್ಲ ಸ್ವಲ್ಪ ಸುರುಳಿ ಸುರುಳಿ ಇದೆ ಸ್ವಲ್ಪ, ಆದರೆ ಇದರಲ್ಲಿ ಸ್ಟ್ರೈಟ್ ಇದೆ.
ಹೌದು, ಸ್ಟ್ರೈಟ್ ಇದೆ.
ನೀವು ಸ್ಟ್ರೈಟ್ ಬಂದಾಗ ಅರಳು ಉದುರಲ್ಲ.
ಹೌದು,
ಇದು ಭಾರಿ ಖುಷಿ ಆಗುತ್ತೆ. ಏನನ್ಸುತ್ತೆ ಈ ಥರ ನೋಡುವಾಗ ಏನನ್ಸುತ್ತೆ?
ಈ ಥರ ನೋಡೋದು ತುಂಬ ಖುಷಿ ಆಗುತ್ತೆ ಸರ್ ಅದು.
ಹಾಂ,
ನೆಕ್ಸ್ಟ್ ನಾವು ಇದನ್ನು ಯೂಸ್ ಮಾಡಬೇಕು ಅಂತ ನಮಗೆ ಮನಸ್ಸಲ್ಲಿ ತೃಪ್ತಿ ಅನ್ಸುತ್ತೆ.
ಓಕೆ.
ಗ್ರೀನ್ ಇದೆ ಅದು.
ಹಾಂ, ಇದು ಫುಲ್ ಎಲ್ಲ ಆಯ್ತಾ?
ಹಾಂ, ಫುಲ್ ಎಲ್ಲ ಇತ್ತು.
ಅದರಲ್ಲಿ ಈ ಮೂರು ಗಿಡ ಮೂರು ಎಲೆ.
ಏ ಮೂರೆಲ್ಲ ಸಿವಿಲ್ ನೆಕ್ಸ್ಟ್ ಎಲ್ಲ ಗ್ರೀನ್ ಇದೆ ಅದು.
ಹೌದೌದೌದು ನೋಡಿ.
ಆಮೇಲೆ ಇದು ಡೆವಲಪ್ಮೆಂಟ್ ಎಲ್ಲ ಇಲ್ಲಿ ಫುಲ್ ಈ ಥರ ಕುಲ್ಟ ಆಗ್ಬಿಡುತ್ತೆ ಗಿಡ ಎಲ್ಲ
ಹಾಂ, ಈ ಥರ ಇತ್ತು ಫುಲ್ಲು. ಈಗ ನೆಕ್ಸ್ಟ್ ಒಂದು ಸ್ವಲ್ಪ ಚೇಂಜ್ ಆಯಿತು.
ಚೇಂಜ್ ಆಗಿದೆ.
ಈಗ ಅದು ಇನ್ನೂ ಸ್ವಲ್ಪ ಗ್ರೀನ್ ಇದೆ.
ಹಾಂ, ಗ್ರೀನ್ ಆಗಿದೆ.
ಆದರೆ ನೆಕ್ಸ್ಟ್ ಎಲೆ ಅಂತೂ ಗ್ರೀನ್ ಗ್ಯಾರಂಟಿ ಆಗುತ್ತೆ.
ಹಾಂ, ಗ್ರೀನ್ ಆಯ್ತು ಆಯ್ತು.
ಓಕೆ ನೋಡಿ, ಇದು ಕೂಡ ದುಂಡಗಿತ್ತು ನೋಡಿ.
ನೆಕ್ಸ್ಟ್ ಅದು ಚೇಂಜ್ ಆಗಿದೆ ಸರ್ ಅದು.
ಇದು ಸಣ್ಣಕ್ಕೆ ಇಷ್ಟೆಷ್ಟು ಮುಟ್ರಿಕೆ ಇದೆ ಈ ಥರ ನೋಡಿ.
ಹಾಂ,
ಸಣ್ಣ ಸಣ್ಣ ಎಲೆ ಐತಲ್ವಾ ನೋಡಿ, ಎಷ್ಟು ದೊಡ್ಡ ಎಲೆ ಬಂದಿದೆ.
ಹೌದು
ಹೆಚ್ಚು ಕಮ್ಮಿ ಒಂದು ಏಳು ಫೀಟ್ ಇರ್ಬೋದು ಅನ್ಸುತ್ತೆ, ಏಳು ಅಡಿ ನೋಡಿ.
ಹೌದು ಸರ್, ಇದೆ. ಹಾಂ,
ಈ ಥರ ಏಕ್ದಮ್ ಒಂದು ಒಂದು ಒಂದೂವರೆ ತಿಂಗಳ, ಒಂದು ತಿಂಗಳ,
ಒಂದು ತಿಂಗಳು ಎಂಟು ದಿವಸ ಇದೆ.
ಒಂದು ತಿಂಗಳು, ಒಂದು ತಿಂಗಳು ಅನ್ಕೊಳ್ಳಿ. ಒಂದು ತಿಂಗಳಿಗೆ ನಿಮ್ಗೆ ಈ ಥರ ದೊಡ್ಡ ದೊಡ್ಡ ಎಲೆ ಬಂದರೆ ಏನು ಅನ್ಸುತ್ತೆ ನೋಡಿ.
ಹಾಂ, ಒಂದು ತುಂಬ ಖುಷಿ ಆಯ್ತು ಸರ್ ಅದು.
ಇದು ನೋಡ್ಬೋದು ನೋಡಿ, ಇದೆಲ್ಲ ಸಣ್ಣ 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 ಎಲೆನೇ ಇದ್ದಿದ್ದು ನೋಡಿ, ಸಣ್ಣ ಸಣ್ಣದು.
ಹೌದು.
ಏಕ್ದಮ್ ಆ ಮೂರು ಎಲೆಗಳು ಎಷ್ಟು ದೊಡ್ಡದು ಬಂದಿದೆ ನೋಡಿ. ಇದರಲ್ಲಷ್ಟೇ ನೋಡಿ, ಮುಟ್ರಕ್ಕೆ ಇತ್ತು, ಇದರಲ್ಲಿ ದೊಡ್ಡದಾಗಿ ತೆಗೆದು ನೋಡಿ. ಇದು ನೋಡಿ, ಇದು ಭಾರಿ ಆಶ್ಚರ್ಯ ಅನಿಸುತ್ತೆ ನೋಡಿ. ಈ ಥರ ಎಲೆ, ಸಣ್ಣ ಎಲೆ, ಸಣ್ಣ ಎಲೆ,
ನೆಕ್ಸ್ಟ್ ಹೊರಟಿರೋದು ಫುಲ್ ದೊಡ್ಡದಲ್ಲಿ ದೊಡ್ಡದಾಗಿದೆ, ಲೆಂತ್ ಲೆಂತ್ ಇದೆ.
ಸಣ್ಣ ಎಲೆ ಹೊರಟಿರೋದು ದೊಡ್ಡ ಹೊರಟಿದೆ. ಹೌದು ನೋಡಿ, ಇದು ನೋಡ್ಬೋದು. ಇವೆಲ್ಲ ಗಿಡ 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 ಆಗಿತ್ತು. ಇದು ನೋಡುವಾಗ ಎತ್ತರದ ಎಲೆ ಬಂದಿದೆ ನೋಡಿ. ಇದು ನೋಡಿ, ಸಣ್ಣ ಸಣ್ಣ ಎಲೆ ಇದೆ ಅಲ್ಲಿ. ಆ ಎಲೆ ಒಳ್ಳೆ ಡಾರ್ಕಾಗಿ ತುಂಬಿಕೊಂಡು ಮೈ ತುಂಬಿಕೊಂಡು ಹೋಗ್ತಾ ಇದೆ ನೋಡ್ಬೋದು. ಇದು ಭಾರಿ ಡೌ.
ಸ್ವಲ್ಪ ಹಾಕಿ ಹೋಯ್ತು ನಾನು ಲಾಸ್ಟ್.
ಇದು ಮುಂಚೆ ಹೆಂಗಿತ್ತು ಸರ್ ಇದು?
ಇದು ಮುಂಚೆ ಭಾಳ ರೋಗದಲ್ಲಿತ್ತು ಗಿಡ, ಫುಲ್ ವೈಟ್ನೆಸ್ಸಲ್ಲಿತ್ತು.
ಫುಲ್ ಹೆಂಗೆ ವೈಟು?
ಆಮೇಲೆ ಎಲೆಲ್ಲ ಸಿಗ್ತಾಯಿಲ್ಲ.
ಹಾಂ,
ಆಮೇಲೆ ಬೆಳವಣಿಗೆ ಕೂಡ ತುಂಬ ಕಮ್ಮಿ ಆಯಿತು.
ಕಮ್ಮಿ ಇತ್ತು ನೋಡಿ. ಇದ್ರಲ್ಲಿ ದೊಡ್ಡ ಎಲೆ ಬಂತು. ಇದೊಂದು ಗ್ರೀನ್ ಹೊರಡ್ತಾ ಇದೆ ಅಲ್ವಾ
ಹಾಂ, ಗ್ರೀನ್ ಆಗ್ತಾ ಇದೆ.
ನೋಡಿ. ಈ ಗಿಡ ನೋಡುವಾಗ ವಿಶೇಷವಾಗಿ ಏನು ಅನ್ಸುತ್ತೆ ಮತ್ತು?
ಹಾಂ, ಇದು ಚೆನ್ನಾಗ್ತಾ ಇದೆ, ಫುಲ್ ಚೆನ್ನಾಗ್ತಾ ಇದೆ. ಆ್ಯಕ್ಚುಲಿ ನಾನು ಗಿಡನ ತೆಗಿಯಂತ ಮಾಡಿದ್ದೆ, ಮೂರು ಗಿಡ ಆ್ಯಕ್ಚುಲಿ.
ಅಯ್ಯಯ್ಯೋ, ತೆಗಿಬಾರ್ದಾ?
ಯಾಕೆಂದ್ರೆ ಇವೆಲ್ಲ ಮತ್ತು ತೋಟ ತುಂಬ ಇದೆ ಆಗುತ್ತೆ ಅಂತ.
ಹಾಂ, ಇಲ್ಲ, ರೆಡಿ ಆಗತ್ತೆ ಬಿಡಿ, ರೆಡಿ ಆಗತ್ತೆ, ದೊಡ್ಡ ವಿಷಯ ನೋಡಿ.
ಈ ಪರವಾಗಿಲ್ಲ, ಚೆನ್ನಾಗಿದೆ, ಚೆನ್ನಾಗ್ತಾ ಇದೆ.
ಇವುಗಳು ಕೂಡ ಎಲ್ಲ ಎಲೆಗಳಲ್ಲೂ ಎಲ್ಲ ಗಿಡದಲ್ಲೂ ಡೆವಲಪ್ಮೆಂಟ್ ಕಾಣ್ತಾ ಇದೆ.
ಹೌದು
ಎಲೆ ನೋಡಿ ಎಷ್ಟೆಷ್ಟು ದೊಡ್ಡದಾಗಿದೆ ಎಲೆಗಳು
ಹೌದು, ತುಂಬ ಲೆಂತಾಗಿ ಬರ್ತಾ ಇದೆ.
ಯಾರೋ ಒಂಬಳೆ ಕಿತ್ಕೊಂಡು ಹೋಗಿರೋದು ಅಂತಾನೆ ಇಲ್ಲ ಅಷ್ಟೇ ಬಂದಿರೋದ?
ಅದಾ ಅದು ಫಸ್ಟ್ ಟೈಮ್ ಮೇಡಮ್ ಮೇಡಮ್ ಅದು ಇನ್ನು ಈಗ ಜಸ್ಟ್ ಈ ಟೈಮಲ್ಲಿ ಓಪನ್ ಆಗುತ್ತೆ.
ನೋಡಿ. ಸಣ್ಣ ಸಣ್ಣ ಎಲೆಗಳು ನೋಡಿ ಸ್ನೇಹಿತರೆ, ನೋಡುವಾಗ ಹಂಗೆ ದೊಡ್ಡದಾಗಿ.
ಕೆಲವು ಚಿಕ್ಕ ಹಂಗೆ ಡ್ರೈ ಆಗಿ ಒಣಗೋಗುತ್ತೆ. ಇದು ಸ್ಟಾರ್ಟಿಂಗಲ್ಲಿ ಆ್ಯಕ್ಚುಲಿ ಇದು ಬಂದು ಇದು ಒಣ ಓಪನ್ ಆಗಿದೆ ಅಷ್ಟೇ.
ಒಳ್ಳೆ ಆಗ್ತಾಯಿದೆ.
ಕೆಲವು ಹಂಗೆ ಡ್ರೈ ಆಗಿದೆ.
ಫಸ್ಟ್ ಹಿಂಗೆ ಬರ್ತಾವೆ, ಬಿದೋಗ್ತವೆ ನೋಡಿ, ಹಿಂಗಿದೆ ಫಸ್ಟು. ಅವು ಅಷ್ಟರೊಳಗೆ ಚೇತರಿಕೆ ಮೊದಲ ಹಿಂಗಾರನೇ ಒಂದು ಸ್ಟ್ಯಾಂಡಿಂಗ್ ಲೆವೆಲಲ್ಲಿ ಬಂದಿದೆ. ಇದರಲ್ಲೂ ನೋಡ್ಬೋದು ನೋಡಿ, ಫಸ್ಟ್ ಹಿಂಗಾರ ಸ್ವಲ್ಪ ಕಷ್ಟ ಇರುತ್ತೆ, ಅದು ಹಿಡಿಯಲ್ಲ ಅಂತ ಹೇಳ್ತಾರೆ ಎಲ್ಲ ರೈತರು.
ಹೌದು,
ಅದು ಹಿಡಿಯಲ್ಲನೇ ಇದು ಫಸ್ಟೇ
ಅದರಲ್ಲಿ ಪರವಾಗಿಲ್ಲ, ಇದರಲ್ಲಿ ಒಂದು ನೂರು ಕಾಯಿ ಅಷ್ಟು ಇದೆ ಚೆನ್ನಾಗಿ.
ಇದೆ ನೋಡಿ. ಅಷ್ಟರೊಳಗೆ ಇದು ನೋಡಿ, ಅದಕ್ಕಿಂತ ಸ್ವಲ್ಪ ಪರವಾಗಿಲ್ಲ.
ಹಾಂ,
ಬರೀ ಒಂದೇ ತಿಂಗಳಲ್ಲಿ ನಮಗೆ ಈ ಡೆವಲಪ್ಮೆಂಟ್ ನೋಡಿ ಹೆಂಗಿದೆ ನೋಡಿ.
ಫಸ್ಟಿಂದ
ಮೂರನೇ ಇದು ಬರ್ತಾ ಇದೆ. ನನ್ನ ಪ್ರಕಾರ ಇದರಲ್ಲಿ ಒಂದು ಆರು ಏಳು ಹಿಂಗಾರ ಬಂದೇ ಬರುತ್ತೆ.
ಹೌದು. ಇದರಲ್ಲಿ ಒಂದು ಅದರಲ್ಲಿ ಒಂದು ಇನ್ನೂರು ಇನ್ನೂರು ಕಾಯಿ ಕಟ್ಬೋದು ಸರ್.
ಅದರಲ್ಲಿ ನೋಡಿ, ಈ ಇದರೊಳಗೆ ಎಷ್ಟು ಕಾಯಿ ಕಟ್ಬೋದು ಸರ್? ಇನ್ನೂರು ಕಾಯಿ. ಇನ್ನೂರು ಕಾಯಿ ಕಟ್ತಂದರೆ ಹೆಚ್ಚು ಕಡಿಮೆ ಒಂದು ನಾನ್ನೂರೈವತ್ತು ರೂಪಾಯಿ ಕೆ ಜಿ ಅಂದರೆ ಇನ್ನೂರು ಕಾಯಿ ಕಟ್ಟಿದ್ರೆ ಆಚೆ ಒಂದು ಮುಕ್ಕಾಲು ಕೆ ಜಿ ಆಗುತ್ತೆ.
ಒಂದು ಮುಕ್ಕಾಲು ಕೆ ಜಿ ಲೆಕ್ಕಾಚಾರ ಏಳ್ನೂರ ಐವತ್ತು.
ಒಂದು ಏಳ್ನೂರೈವತ್ತು ರೂಪಾಯಿ ಏಳ್ನೂರು ರೂಪಾಯಿ ನಾವು ಖರ್ಚು ಮಾಡಿದ್ದು.
ಹೌದು,
ಇದಕ್ಕೇನು ಒಂದು ಇಪ್ಪತ್ನಾಲ್ಕು ರೂಪಾಯಿ ಖರ್ಚು ಮಾಡಿದ್ದೀವಿ.
ಅಷ್ಟೇ ಅಷ್ಟೇ ಅಷ್ಟೇ
ಅದು ರೋಗ ಆಗಿ ಇನ್ನೂ ಬರಬೇಕು. ಇದು ಈಗಲೇ ಸ್ಟ್ಯಾಂಡಿಂಗ್ ಆಗೋಯ್ತು.
ಹೌದು ಹೌದು ಹೌದು, ಇದು ಮತ್ತೆ ಮೊದಲನೇ ವರ್ಷ
ಇದು ಮೊದಲ ವರ್ಷದ ಫಲ ಅಲ್ವಾ? ನೋಡಿ, ಮೊದಲ ವರ್ಷ ಫಲನೇ ಈ ರೇಂಜಿಗೆ ಬಂದರೆ ಗಿಡಗಳು ನೆಕ್ಸ್ಟು ಅಂತೂ ನೀವು ಟಾಪ್ ಲೆವೆಲಿಗೆ ಹೋಗುತ್ತೆ ನೆಕ್ಸ್ಟ್ ತಿಂಗಳು.
ನಾಲ್ಕು ವರ್ಷ ಕಂಪ್ಲೀಟು, ಒಟ್ಟು ಐದು ವರ್ಷ ಒಟ್ಟಿಗೆ ಗಿಡ, ಐದು ವರ್ಷ ಸಸಿ ಇದೆ.
ಹಾಂ, ಓಕೆ, ಅದ್ಭುತ. ಟೋಟ್ಲ್ ಓವರಾಲ್ ಆಗಿ ಈ ನಮ್ಮ ಸ್ವದೇಶಿ ಗೊಬ್ಬರ ಬಳಸಿ ಖುಷಿಯಾಗಿದ್ದೀರಿ.
ಹೌದು ಸರ್, ಖುಷಿಯಾಗಿದೆ.
Thank you sir, thank you very much. ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ.
ಓಕೆ ಸರ್, ಎಲ್ಲರಿಗೂ ಒಳ್ಳೆಯದಾಗಲಿ. Thank you.